ದಸರಾ ಉತ್ಸವದ ಪ್ರಯುಕ್ತ ಮೈಸೂರಿನಲ್ಲಿ ನಿನ್ನೆ ಆಯೋಜಿಸಿದ್ದ ಕನ್ನಡ ಪುಸ್ತಕ ಮೇಳಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಚಾಲನೆ ನೀಡಿದರು. ಇದೇ ವೇಳೆ ಅವರು ಪುಸ್ತಕ ಮೇಳವನ್ನು ವೀಕ್ಷಿಸಿದರು. ಬಳಿಕ ಸಚಿವರು, ಪುಸ್ತಕ ಸಂಸ್ಕೃತಿಯ ಮೂಲಕ ಜ್ಞಾನ ಪ್ರಸಾರವಾಗಬೇಕು. ಈ ಮೂಲಕ ಸಮಾಜದ ವಿವಿಧ ವಲಯಗಳ ಹತ್ತು ಹಲವು ವಿಚಾರಗಳು ಜನರಿಗೆ ತಿಳಿಯುವಂತಾಗಬೇಕು. ದಸರಾ ಉತ್ಸವವನ್ನು ಉದ್ಘಾಟಿಸಿದ ಬಾನು ಮುಷ್ತಾಕ್ ಅವರ ಜೀವನ ಸಾಧನೆಯ ಕುರಿತು ಪುಸ್ತಕವನ್ನು ಪ್ರಕಟಿಸುವ ಮೂಲಕ ಪುಸ್ತಕ ಪ್ರಾಧಿಕಾರ ಉತ್ತಮ ಕೆಲಸ ಮಾಡಿದೆ ಎಂದು ಅಭಿಪ್ರಾಯಪಟ್ಟರು.
ಮಾಡಿದ್ರಿ. ಈ ಮೇಳದೊಳಗಿರೋ ಭಾಗವಹಿಸುವಂತ ನೀವು 11 ದಿವಸ ಇಲ್ಲಿ ಅದ್ಭುತವಾದಂಥ ಮೇಳವನ್ನು ಮಾಡಿದ್ರಿ. ನಿಮಗೆಲ್ಲರಿಗೆ ಅಭಿನಂದಿಸಿ ಮತ್ತು ಪುಸ್ತಕ ಅಂಗಡಿಯನ್ನ ಮಳಿಗಳನ್ನ ಹಾಕಿದಂಥವ್ರಿಗೆ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಒಳ್ಳೆ ನಮ್ಮವರೆಲ್ಲರೂ ಪುಸ್ತಕವನ್ನು ಖರೀದಿ ಮಾಡಲಿಕ್ಕೆ ಬರ್ತಾ ಇದ್ದಾರೆ, ಅವರು ಖರೀದಿ ಮಾಡಲಿ, ನಿಮಗೂ ಒಳ್ಳೇದಾಗಲಿ.
ಪುಸ್ತಕ ಮೇಳದ ಸಮನ್ವಯ ಅಧಿಕಾರಿ ಡಾ ನಂಜಯ್ಯ, 11 ದಿನಗಳ ಮೇಳದಲ್ಲಿ 94 ಮಳಿಗೆಗಳು ತೆರೆದಿದ್ದು 50 ಪ್ರಕಾಶಕರು ಭಾಗಿಯಾಗಿದ್ದಾರೆ. ಮಾರಾಟಗಾರರು ಪುಸ್ತಕದ ಮುಖಬೆಲೆಯ ಮೇಲೆ ಶೇ.30ರಿಂದ ಶೇ.50ರವರೆಗೆ ರಿಯಾಯಿತಿ ನೀಡುತ್ತಿದ್ದಾರೆ ಎಂದು ತಿಳಿಸಿದರು.
ಸಾಹಿತ್ಯಿಕವಾದಂಥ, ಸಾಂಸ್ಕೃತಿಕವಾದಂಥ, ಸಾಮಾಜಿಕವಾದಂಥ, ಆರ್ಥಿಕವಾದಂಥ ಎಲ್ಲ ಕ್ರೀಡೆಗೆ ಸಂಬಂಧಪಟ್ಟಂಥ, ನಿಘಂಟಿಗೆ ಸಂಬಂಧಪಟ್ಟಂಥ, ವಿಶ್ವಕೋಶಕ್ಕೆ ಸಂಬಂಧಪಟ್ಟ ಎಲ್ಲ ಬಗೆಯ ಪುಸ್ತಕಗಳು ಇಲ್ಲಿ ಓದುಗರಿಗೆ ತಲುಪಬೇಕು.